ನಮಸ್ಕಾರ, ಕೃಷಿಕಾ ಚಾನೆಲ್ಗೆ ಸ್ವಾಗತ. ನೋಡಿ, ಈ ಸಲದ ಮಳೆಗಾಲ ಎಷ್ಟೊಂದು ಚೆನ್ನಾಗಿ ಬರ್ತಾ ಇದೆ ಅಂಥೇಳಿ ಎಲ್ಲ ಹಸಿರು ಹಸಿರಾಗಿ ಈ ರೀತಿ ದೊಡ್ಡದಾಗಿ ಮಳೆ, ಅಂಗಳದಲ್ಲೆಲ್ಲ ನೀರು, ಮನೆಯ ಸುತ್ತಮುತ್ತಲೆಲ್ಲ ನೀರು, ತುಂಬ ಚೆನ್ನಾಗಿ ಮಳೆಗಾಲ ಆಗ್ತಾ ಇದೆ. ಮೇ ಅರ್ಧದಿಂದಲೂ ಕೂಡ ಈ ವರ್ಷ ಮಳೆ ಬೀಳ್ತಾನೇ ಇದ್ದಿದ್ದರಿಂದ ಗಿಡ ಮರಗಳೆಲ್ಲ ಹಚ್ಚ ಹಸಿರಾಗಿ ನಿಂತ್ಕೊಂಡಿವೆ. ಹುಲ್ಲು ಕೂಡ ಹುಲುಸಾಗಿ ಬೆಳೀತಾ ಇದೆ. ಈ ವರ್ಷದ ಮಳೆಗಾಲ ಕಳೆದ 5-6 ವರ್ಷಗಳಿಂದ ಈ ರೀತಿ ಮಳೆ ಸುರಿತಾ ಇರಲಿಲ್ಲ. ನೋಡಿ, ಎಷ್ಟೊಂದು ದೊಡ್ಡದಾಗಿ ಬೀಳ್ತಾ ಇದೆ ಅಂಥೇಳಿ. ಮಧ್ಯದಲ್ಲಿ ಒಂದಿನವೂ ಕೂಡ ವಿರಾಮ ಕೊಡದೆ ವರುಣ ಈ ಸಲ ತನ್ನ ಆರ್ಭಟವನ್ನು ಮುಂದುವರಿಸ್ತಾನೇ ಇದ್ದಾನೆ. ತೋಟದಲ್ಲೆಲ್ಲ ಈ ಸಲ ಔಷಧಿ ಸಿಂಪಡಣೆ ಕೂಡ ಆಗದೆ ತೋಟಕ್ಕೆಲ್ಲ ಸ್ವಲ್ಪ ಕೊಳೆಯ ವಾತಾವರಣ ನಿರ್ಮಾಣ ಆಗಿದೆ. ಈ ರೀತಿ ತೋಟದಲ್ಲೆಲ್ಲ ನೀರು ತುಂಬಿಕೊಂಡು ಹರಿತಾ ಇದೆ. ಆದರೂ ಕೂಡ ನಮ್ಮ ಕಡೆ ಯಾವುದೇ ಅನಾಹುತಗಳು ಸಂಭವಿಸಿಲ್ಲ. ನೋಡಿ, ಇದು ನಮ್ಮ ಮನೆ ಹತ್ತಿರದ ಹಳ್ಳ. ಮಳೆಗಾಲದಲ್ಲಿ ಈ ರೀತಿ ತುಂಬಿ ತುಳುಕ್ತಾ ಇರ್ತದೆ. ನೋಡಿ, ಇಲ್ಲಿ ಇಬ್ಬರ ನಿಂತ್ಕೊಂಡು ಇವರು ಹಳ್ಳದಲ್ಲಿ ಬರುವಂಥ ಕಾಯಿಗಳನ್ನು ಕೂಡ ಹಿಡಿತಾರೆ. ತೋಟದ ಅಂಚಿಗೆ ಹಳ್ಳದ ಸೈಡ್ಗಳಲ್ಲಿ ನೆಟ್ಟಂಥ ತೆಂಗಿನಕಾಯಿಗಳು ಉದುರಿ ಬಿದ್ದು ಇದು ಹಳ್ಳ ಬಂದಾಗ ಈ ರೀತಿ ತೇಲ್ಕೊಂಡು ಬರ್ತದೆ. ನೋಡಿ, ಇಲ್ಲಿ ಒಬ್ಬನು ಕಾಯಿಯನ್ನು ಯಾವ ರೀತಿ ಕತ್ತಿ ಸಹಾಯದಿಂದ ಹಿಡಿದ ಅಂಥೇಳಿ. ಒಮ್ಮೊಮ್ಮೆ ಬೇಡದ ಬರಡು ಕಾಯಿಗಳು ಕೂಡ ಸಿಕ್ಕಿಬಿಡ್ತವೆ, ಅದನ್ನು ಗೊತ್ತಾಗೋದಿಲ್ಲ ಅದು. ಆದರೂ ಕೂಡ ಇದು ಕಾಯಿ ಹಿಡಿಯೋದು ಒಂದು ಅವರ ಹವ್ಯಾಸ ಅಂತ ಹೇಳ್ಬೋದು. ಈ ರೀತಿ ಹಳ್ಳ ಬಂದಾಗ ಕಾಯಿಗಳನ್ನು, ತೊಳ್ಕೊಂಡೋಗೋ ಕಾಯಿಗಳನ್ನು ಹಿಡಿತಾರೆ. ನೋಡಿ, ಎಷ್ಟೊಂದು ಹಳ್ಳ ಬಂದಿದೆ ಅಂಥೇಳಿ. ತೋಟದ ಲೆವೆಲ್ಗೆ ಹಳ್ಳ ಹರಿತಾ ಇದೆ.
ಮುಂದೆ.